Teachers day ಎಂದೇ ಅತಿಥಿ ಉಪನ್ಯಾಸಕ ಸಾವನ್ನಪ್ಪಿದ್ದಾರೆ. ಅಂತ್ಯ ಸಂಸ್ಕಾರಕ್ಕೂ ಕಾಸಿಲ್ಲ, ಹೃದಯ ಮಿಡಿದ ಸ್ನೇಹಿತರು ಚಿಕ್ಕಬಳ್ಳಾಪುರದ ಅತಿಥಿ ಉಪನ್ಯಾಸಕ ರಮೇಶ್ ಸಾವಿಗೆ ಕಣ್ಣೀರಿಟ್ಟಿದ್ದಾರೆ. ಪಾಪ ಟೀಚರ್ ಒಬ್ಬರು ಶಿಕ್ಷಕರ ದಿನಾಚರಣೆ ಎಂದೇ ಅತಿಥಿ ಉಪನ್ಯಾಸಕರಾಗಿದ್ದಂಥ ಟೀಚರ್ ಒಬ್ಬರು ಸಾವನ್ನಪ್ಪಿದ್ದಾರೆ. ಅಂತ್ಯ ಸಂಸ್ಕಾರಕ್ಕೂ ಕಾಸಿಲ್ಲ ಪಾಪ ಅವರ ಹತ್ರ. ಹೃದಯ ಮಿಡಿದ ಸ್ನೇಹಿತರು ರಮೇಶ್ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. ಸ್ನೇಹಿತರು, ಸಹೋದ್ಯೋಗಿಗಳು ಎಲ್ಲರೂ ಸೇರಿ ಅವರ ನೆರವಿಗೆ ನಿಂತಿದ್ದಾರೆ. ಈಗ ಚಿಕ್ಕಬಳ್ಳಾಪುರದ ಅತಿಥಿ ಉಪನ್ಯಾಸಕ ರಮೇಶ್ ಎಂಬಾತರು ಸಾವನ್ನಪ್ಪಿರುವಂಥದ್ದು. ಹೀಗಾಗಿ ಕುಟುಂಬಸ್ಥರು ಮತ್ತು ಸ್ನೇಹಿತರು ಕಣ್ಣೀರು ಹಾಕುತ್ತಿದ್ದಾರೆ. ಸಂಕಷ್ಟದಲ್ಲಿದ್ದ ಬಡ ಕುಟುಂಬ ದೇಣಿಗೆ ಸಂಗ್ರಹಿಸಿದ ಸ್ನೇಹಿತರು ಎಲ್ಲರೂ ಸೇರಿ ಈ ಒಂದು ಅತಿಥಿ ಉಪನ್ಯಾಸಕರ ಸಾವಿಗೆ ಕಂಬನಿ ಮಿಡಿದು ಈಗ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ಶಿಕ್ಷಕ ರಮೇಶ್ ಅವರು. ಗೆಸ್ಟ್ ಟೀಚರ್ ಆದಂತಹ ಒಂದು ರಮೇಶ್ ಅವರ ಒಂದು ವ್ಯವಸ್ಥೆ ಇದು ಏನು ಅಂತ ಪಾಪ ಒಂದು ಈ ಒಂದು ಸ್ನೇಹಿತರು ಕೂಡ ಈಗ ಆ ದೇಣಿಗೆ ಸಂಗ್ರಹಿಸಿ ಮಣ್ಣು ಮಾಡ್ತಾರೆ ಅಂದರೆ ಅಂತ್ಯ ಸಂಸ್ಕಾರಕ್ಕೂ ದುಡ್ಡಿಲ್ಲದೆ ಒದ್ದಾಡ್ತಾ ಇದ್ದಾರೆ ಟೀಚರ್ಸು. ಸರ್ಕಾರ ಈ ಬಗ್ಗೆ ಏನಾದರೂ ಒಂದು ಕ್ರಮ ತೆಗೆದುಕೊಳ್ಬೇಕು ಅಂತ ಚಿಕ್ಕಬಳ್ಳಾಪುರದ ಅತಿಥಿ ಉಪನ್ಯಾಸಕ ರಮೇಶ್ ಸಾವಿಗೀಗ ಇಡೀ ಶಿಕ್ಷಕರಿಂದ ಕಣ್ಣೀರಿಡ್ತಾ ಇದೆ.